ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ruthwick_kannadiga 13. ಇವತ್ತ ಒಂದು ಕಾರ್ ಎಕ್ಸ್ಪೋ ನಡೀತಿದ್ದು. ಸೊ ಇವತ್ತ KONDLI CROSS ಹತ್ರ ಬಂದಿದ್ದೀವಿ. 4x4 gypsy ಆಗಿರ್ಬೋದು, ಎಸ್ಟೀಮ್ಸ್ಗಳು ಮತ್ತೆ ಪೋಲೋ ಎಲ್ಲ ಮಾಡಿಫೈಡ್ ಗಾಡಿಗಳು ಬಂದಿದೆ. ಓ ಟಿಪಿಕಲ್ ಬೈ ಬಂದ್ಬಿಟ್ರು, ಟಿಪಿಕಲ್ ಬೈ, ಟಿಪಿಕಲ್ ಒಂಚೂರು ಚಮಕ್ ಕೊಡೋದ ಚೆನ್ನಾಗಿರುತ್ತೆ.
ನಿಶಾಂತ್ ಅವರೆಲ್ಲ ಬಂದ್ಬಿಟ್ಟಿದ್ದಾರೆ.
ಎಲ್ಲಿದ್ದಾರೆ?
ನಿಶಾಂತ್ ಅವ್ರ ಪಕ್ಕದಲ್ಲೇ ಇದ್ದಾರೆ.
Hi bro. ಜಾಸ್ತಿ ಕಾಣಿಸ್ತಿರೋದೇ ಇಲ್ಲಿ ಪೋಲೋ. ಪೋಲೋ ಜಾಸ್ತಿ ಐತೆ ಮಾತ್ರ. ಲ್ಯಾಬ್ಸ್ಗಳನ್ನೆಲ್ಲ ಮುಗಿಸ್ಕೊಂಡ್ ಬಂದ್ಬಿಟ್ಟು ಫೈನಲಿ ಇಲ್ಲೆಲ್ಲ ನಿಲ್ಸಿದ್ದಾರೆ. ಟೋಟಲ್ ಇಲ್ಲಿ ಅರೌಂಡ್ 50+ ಕಾರ್ಸ್ಗಳಿದೆ. ಸೊ ಇದರಲ್ಲಿ ಯೂನಿಕ್ ಏನು ಅಂದ್ರೆ ನಿಯಾನ್ ಕಲರ್ದು ಕಾರ್ ಕಾಣಿಸ್ತಿದೆಯಲ್ಲ, ಇದು ಬಂದ್ಬಿಟ್ಟು ದುಬೈ ಕಾರ್ ಇದು. One and only left hand drive.
ಇಲ್ಲಿ ಬಂದಿರೋದು.
ಇಲ್ಲಿ ಬಂದಿರೋರಲ್ಲ. ಸೊ ಇಲ್ಲಿ ಮೋಸ್ಟ್ ಆಫ್ ಆಲ್ ಜಾಸ್ತಿ ಕಾರ್ ಇರೋದಂದ್ರೆ ಪೋಲೋದೊಂದೇ. ಅದನ್ನ ಬಿಟ್ರೆ ಬಲೆನೋ ಇದೆ, ಜಿಪ್ಸಿಗಳಿದೆ, ಮತ್ತೆ ಎಸ್ಟೀಮ್ಗಳಿದೆ, ಓಲ್ಡ್ ಬೆಲಾನೋಸ್ ಇದೆ, ನ್ಯೂ ಬೆಲಾನೋಸ್ ಇದೆ.
ಒಂದೇ ಒಂದ್ ಸಿಟಿ ಬಂದಿದೆ.
ಸಿಟಿ ಅಲ್ಲ, ಹೋಂಡಾ ಸಿಟಿ ಒಂದೇ ಒಂದಿದೆ. ಸೊ ಇಲ್ಲಿ ಇನ್ನೊಂದೇನು ಅಂದ್ರೆ ಇಲ್ಲಿರೋ ಪೋಲೋಗಳಿಗೆ ನೋಡಿ ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡಂಗೆ ಇಲ್ಲ. ಎಷ್ಟು suspension, ಹಾ,
ಅವೆಲ್ಲ air lift suspension ಇರ್ತವೆ. ಒಂದ್ ಬಟನ್ ಒತ್ತಿದ್ರೆ ಕೆಳಗಡೆ ಮೇಲ್ಗಡೆ ಹೋಗೋ ತರ ಮಾಡಿರ್ತಾರೆ ಅಷ್ಟು.
ಬಟ್ ಬ್ರೋ ಅದು ಡೆಲಿಕೇಟ್ ಇರುತ್ತೆ ಬ್ರೋ, ಅದು ಏರ್ ಲಿಫ್ಟ್ ಸಸ್ಪೆನ್ಷನ್.
ಅದ್ರ ಬಗ್ಗೆ
ಇದು ನನ್ನ ಪ್ರಕಾರ ಪರ್ಮನೆಂಟ್ ಅನ್ಸುತ್ತೆ. ನೋಡಿ ಇಲ್ಲೊಂದು ಬೆಲೆನೋ ಇದೆ, ಅದನ್ ಬಿಟ್ರೆ ಇದೆ ದುಬೈ ಗಾಡಿ. ನೋಡಿ ಇಲ್ಲಿ
ಸ್ಟೇರಿಂಗ್ ಬಿಚ್ಚಿಟ್ಟಾರೆ.
ಫೋರ್ಡ್ ಅಲ್ಲ ಬ್ರೋ ಇದು, ಫೋರ್ಡ್ ಅಂತಾನೆ ಕಾಣಿಸ್ತಿಲ್ಲ ಹಂಗಾಗಿದೆ.
ಹಾಂ, ಫೋರ್ಡ್
ಫೋರ್ಡ್ ಫೋಕಸ್ ತರ ಐತೆ ನನಗೆ.
ತೆಗಿಸ್ಬಿಟ್ಟಾರೆ.
ಹಾ,
ಫೋರ್ಡ್ ಫೋಕಸ್ ತರ ಐತೆ, ಇಂಟರ್ನ್ಯಾಷನಲ್ ಮಾಡಲ್ ಬರುತ್ತೆ.
ದುಬೈ ಅಬೇಬಿ ಕಮ್ ಟು ದುಬೈ. ನೋಡಿ ಇದು ಪೋಲೋ, ಇವನ ಟೈರ್ಸ್ ನೋಡಿ ಯಾವ ತರ ಇದೆ. ಟೈರ್ಸ್ಗಳು ಮಾತ್ರ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಿದೆ. ಅದನ್ ಬಿಟ್ರೆ ಇದು ಬೊಲೆನೋನೇ. ಬೊಲೆನೋ ಆಲ್ಮೋಸ್ಟ್ ನಾವ್ ಇನ್ನೇನು ಅಂದ್ರೆ ಪೋಲೋಗಳು ಜಾಸ್ತಿ ನೋಡಕ್ಕಾಗಲ್ಲ ಅಂತಿದ್ದು. ಇಲ್ಲಿ ನೋಡಿ, ಇಲ್ಲಿ ಟ್ರ್ಯಾಕ್ಗಳಲ್ಲಿ ಫುಲ್ ಪೋಲೋಗಳೇ ಹೊಡಿತಿರೋದು. ಇಲ್ಲಿ ಕಡೂರ್ ಗಾಡಿ ನೋಡಿ, ಇಲ್ಲಿ ಕಡೂರ್ ಅಂತಾನೆ ಹಾಕ್ಸ್ಬಿಟ್ಟವ್ರು. ಇಲ್ಲಿ ಕಡೂರ್ ಗಾಡಿ, ಡೆಲ್ಲಿ ಪೋಲೋ, ಮಹಾರಾಷ್ಟ್ರ ಪೋಲೋ, ಫುಲ್ಲು ಬರೀ polo polo polo.
Islamia, Namibia, Nigeria, Colombia, Australia.
Bro ಇವೇ ನೀವು ಗುಜ್ರಿಗೆ ಹಾಕಂಗ್ ಆಗಿದಾವಲ್ಲ, ಮತ್ತೆ ಸರ್ವಿಸ್ ಮಾಡಿಸ್ಬೇಕಲ್ಲ ಇವರು. ಬ್ರೋ ಇದ್ರಲ್ಲಿ ಏನು ಪ್ರೈಸಸ್ ಇದೆಯಾ?
ಟ್ರೋಫಿ.
ಟ್ರೋಫಿ ಏನು ಇಷ್ಟು ನಿಮಿಷದಲ್ಲಿ ಕವರ್ ಮಾಡ್ಬೇಕು ಅಂತ ಅಲ್ವಾ ಇರುತ್ತೇನೋ
ಯಾರ್ದು ಲಿಸ್ಟ್ ಟೈಮಿಂಗ್ಸ್ ಆಗಿರುತ್ತೆ ಅವರಿಗೆ.
ಅವ್ರಿಗೆ ಮಾತ್ರ.
ಲ್ಯಾಪ್ ಬ್ರೋ, 6 ಲ್ಯಾಪ್ಸ್ ಇದೆ. 6 ಲ್ಯಾಪ್ಸಲ್ಲೂ ಕಂಟಿನ್ಯೂ ಇದು ಮಾಡ್ತಾರೆ. ಈಗ ಎಲ್ಲ ಲ್ಯಾಪ್ಸಲ್ಲೂ ಅದೇ ಫಸ್ಟ್ ಇದೆ.
ಯಾವ್ದೋ ನಿಮ್ದೇನಾ?
ಡ್ರೈವರ್ ಹಂಗಿದ್ದಾರೆ ಬ್ರೋ, ಮತ್ತೆ ಕೇಳ್ತಿರಲ್ಲ.
ಮಸ್ತ್ ಓಡಿಸ್ತಾರೆ ಅಂತೀರಾ?
ಇಲ್ಲ, ಗಾಡಿ ನೋಡಿದ್ರೆ ಹೇಳ್ಬೋದು, ಇಲ್ಲ ಎಲ್ಲ ಕೆಚ್ಕೊಂಬಂದ್ಬಿಟ್ಟೈತೆ.
ಅದು ಬಂದ್ ಫಸ್ಟ್ ನಮ್ದೇ ಬಿಡೋದು, ಬಂದ ತಕ್ಷಣ ಕ್ಲೀನ್ ಮಾಡಿ ನಿಲ್ಸಿರೋದು.
ಹಾ,
ಮತ್ತೆ ಫಸ್ಟ್ ಇನ್ನೊಂದು ಲ್ಯಾಪ್ಸ್ ಬಿಡ್ತಾರೆ ಈಗ ಲಾಸ್ಟ್ ಲ್ಯಾಪ್ಸ್, ಅದಕ್ಕೆ ಅಂತ ಕ್ಲೀನ್ ಮಾಡಿ ನಿಲ್ಸಿರೋದು. ನೀವು ಯಾರು ಗಲೀಜಾಗಿ ಹೆಂಗೆ ನಿಲ್ಸ್ಬಿಟ್ಟಾರೆ.
ಯಾವ ಗಾಡಿ
ಅಯ್ಯೋ,
ಇದು ಮಾರ್ಚಿಗೆ ಇಟ್ಕೊ ಹೋಗ್ತಿದೆ, ದುಬೈ ಎಕ್ಸ್ಪೋಗೆ ಹೋಗ್ತಿದೆ.
ಹಾ, ದುಬೈ ಎಕ್ಸ್ಪೋಗ ಮತ್ತೆ ಇಲ್ಲಿಂದ ಮತ್ತೆ ಕಂಟೈನರ್ ಕಳಿಸ್ತಾರೆ ಶಿಪ್ಸ್ ಅಲ್ಲಿ,
ಶಿಪ್ಪಲ್ಲಿಲ್ಲ ಫ್ಲೈಟಲ್ಲಿ ಕಳಿಸ್ತಾರೆ.
ಫ್ಲೈಟ್ ಅಲ್ಲ.
ಕಾರ್ಗೋಗೆ ಹಾಕ್ಬೋದು.
ಪೋಲೋನ ಮ್ಯಾಕ್ಸಿಮಮ್ ಜಾಸ್ತಿ ಇರೋದು ಬ್ರೋ.
ಎಲ್ಲ ಪೋಲಾನೆ ಬ್ರೋ. ಅದೊಂದು ಫಾರ್ಡು, ಇನ್ನೊಂದೇ ಹೋಂಡಾ ಸಿಟಿ ಎರಡು ಇರ್ಬೋದು ಅಷ್ಟೇ.
ಹಾ, ಅಭಿರಾತ್ ಯಾವ್ದು ಗುರು ಇದು ಕಾರು?
ಇದ್ಯಾವ್ದು ಇದು? ನಂಬರ್ ಪ್ಲೇಟ್ ಕಾಣಿಸಂಗಿಲ್ಲ. ಅಭಿರತ್ ಅಂತ ಹಾಕ್ಸರ. ಮಾಡಿಫೈ ಅಲ್ವಾ ಅದು? ಫಿಂಟೋ ತರನೇ ಕಾಣಿಸ್ತಿಲ್ಲ ಅದು.
ಪಿಂಟು ಪಿಂಟು.
ಪಾಪ ಏನ್ ಬ್ರೋ, ಎಲ್ಲ ಮೋಸ್ಟ್ಲಿ ಬರ್ಬೇಕಾದ್ರೆ ಚೆನ್ನಾಗಿರುತ್ತೆ ಅನ್ಸ್ತಲ್ವಾ ಕಾರ್ಗಳು?
ಇಲ್ಲ, ಹ್ಞೂ, ಬರ್ಬೇಕಾದ್ರೆ ಚೆನ್ನಾಗಿರುತ್ತೆ.
ಇಲ್ಲಿ ಬಂದ್ ಹಿಂಗಾಗಿರೋದಾ?
ರೋಡ್ ಹಂಗೆ ಲೋಕಲ್
ಏನೋ ಬಿ ಪಾಸಿಟಿವ್ ಅಂದ್ರೆ ಬ್ಲಡ್ ಗ್ರೂಪಾ?
ಎಮರ್ಜೆನ್ಸಿಗೋಸ್ಕರ.
ನೋಡಿ, ಇಲ್ಲಿ ಆಲ್ಮೋಸ್ಟ್ ಪೋಲೋಗಳೇ ಜಾಸ್ತಿ ನೋಡಿದೀರಾ. ಪೋಲೋಗಳು ಅವ ನೋಡಿ ಹೆಂಗಿದೆ ಅಂತ. ಅದು ಒಂದೇ ಒಂದು ದುಬೈ ಗಾಡಿ. ಸೊ ಇಷ್ಟು ಪೋಲೋಗಳಲ್ಲಿ ಒಂದು ದುಬೈ ಗಾಡಿ ಇದೆ. ಅದನ್ ಬಿಟ್ರೆ ಒಂದು ಮೂರ್ನಾಲ್ಕು ಬೊಲೆನೋ ಇದೆ. ಅದನ್ ಬಿಟ್ರೆ ಎಸ್ಟೀಮ್ ನೋಡಿ ಅಲ್ಲಿ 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 ಎಸ್ಟೀಮ್
ಬೇರೆದೆಲ್ಲ ನಾವ್ಯಾಕೆ ತೋರ್ಸೋಣ? ಬೇರೆದೆಲ್ಲ.
ನೋಡಿ ಒಂದು.
ಬೇರೆದೆಲ್ಲ ನಾವ್ಯಾಕೆ ತೋರ್ಸೋಣ? ಬೇರೆದೆಲ್ಲ.
ಈಗ ಏನಾಗಿದೆ ಅಂದ್ರೆ, ನಾವ್ ಯಾವ ಕ್ಯಾಮ್ರಾ ಆನ್ ಮಾಡಲ್ಲ. ಸೊ ಅವಾಗ ರೇ ಮಾಡ್ತವ್ರೆ. ನಾ
ನಾವು ಕ್ಯಾಮ್ರಾ ಆಫ್ ಮಾಡಿದಾಗ ಅವ್ರು ಸ್ಟಾರ್ಟ್ ಮಾಡ್ತಾರೆ, ನಾ ಸ್ಟಾರ್ಟ್ ಮಾಡಿದಾಗ ಅವ್ರು ಆಫ್ ಮಾಡ್ತಾರೆ.
ಸ್ಟಾರ್ಟ್ ಮಾಡ್ತಾರೆ. ಅದಾಗೈತೆ, ಹಂಗಾಗೈತೆ. ಎಲ್ಲಾ ಗಾಡಿಗಳು ಒಂದ್ ಗತ್ತಾದ್ರೆ ಈ ಗಾಡಿಗಳದೇ ಒಂದ್ ಗತ್ತು. ಏನು ಒಂದ್ ರೌಂಡ್ ಮುಗ್ಸ್ಕೊಂಡ್ ಬಂದಿದ್ಯಾ?
ಹಾ, ಇವಾಗ.
ಫುಲ್ಲು ಹೀಟ್ ಆಗ್ಬಿಟ್ಟೈತೆ ಗಾಡಿ ನಿಮ್ ತರ.
ಹೋಗ್ತಾರ ಯಾಕೆ?
ಸೊ ನೋಡಿ, ಇಲ್ಲಿ ನೋಡ್ತಿದೀರ, ಅಲ್ಲಿ ಗ್ಲಾಸ್ ಕ್ಲೀನಿಂಗ್ ಆಗಿರ್ಬೋದು, ಬಾಡಿ ಕ್ಲೀನಿಂಗ್ ಆಗಿರ್ಬೋದು, ವೀಲ್ಸ್ ಅಡ್ಜಸ್ಟ್ಮೆಂಟ್ ಒಂದೊಂದ್ ಲ್ಯಾಪ್ ಆದ್ಮೇಲೆ. ಕಾರ್ತಿಕ್ ಬ್ರೋಗೆ ನೆಕ್ಸ್ಟ್ ಕ್ಯಾಲೆಂಡರ್ ತರ ಇನ್ವಿಟೇಷನ್ ಕೊಟ್ಟಿದ್ದಾರೆ. ಹಾ ಹಾ ನೆಕ್ಸ್ಟ್ ಏನ್ ಬ್ರೋ? ಬ್ರೋ, ನನಗೆ ಇನ್ನೊಂದೇನ್ ಬೇಜಾರು ಅಂದ್ರೆ, ಪೊಲೀಸರು ಪಕ್ಕದಲ್ಲೇ ಇದ್ರು, ಸೌಂಡ್ ಕೇಳಿಸ್ಕೊಂಡ್ ಸುಮ್ನೆ ಹೋಗ್ಲೇಬೇಕು. ಏನ್ ಹೇಳ್ರಿ ಇದಕ್ಕೊಂದು?
ನಾವ್ ಅವ್ರ ಜಾಗಕ್ಕೆ ಹೋಗಿಲ್ಲ, ಅವ್ರೇ ನಮ್ ಜಾಗಕ್ಕೆ ಬಂದಿರೋದು.
ಹಾ, ನೀವ್ ಅವ್ರ ಜಾಗಕ್ಕೆ ಹೋಗಿಲ್ಲ, ಅವ್ರು ನಮ್ ಜಾಗಕ್ಕೆ ಬಂದಿದಾರಾ?
ಕಾರ್ ಓಡಿಸಿದ್ರು, ಈಗ ನಾವು ಬೈಕ್ ನ ಓಡಿಸ್ತಾ ಇದೀವಿ. ಹೊಸ ಪ್ರತಿಭೆಗಳು. ಅದು ತ್ರಿಬಲ್ಸ್ ಏನ್ ಕಾರ್ಗಳನ್ನ ತೋರ್ಸುತ್ತೆ. ಇದೇ ಟ್ರ್ಯಾಕ್ ಅಲ್ಲೆಲ್ಲ ಹೊಡೆದಾಕಿರೋದು ಫುಲ್ಲು. ಸೊ ಆಪೋಸಿಟ್ ಇಂದ ಬಂದ್ರೆ ಏನು ಮಾಡಂಗಿಲ್ಲ. ಓ ಬಾರಪ್ಪಣ, ಚಮ್ಮ ಕೊಡ್ತಾರಲ್ಲಪ್ಪ ಎಲ್ಲ. ನೋಡ್ರಿ, ಡಿಯೋದಲ್ಲೆಲ್ಲ ಟ್ರ್ಯಾಕಿಂಗ್ ಮಾಡ್ತಾರ ಲ್ಯಾಪ್. ಅಯ್ಯಪ್ಪ ಗುರು, ಅಲ್ಲಾಡ್ತು. ಉಯ್, ಬಂತು ಕಣೋ, ಬಂತು ಗುರು, ಬಂತು ಗುರು. ನಮಗೇನು ಆಗಿಲ್ಲ, ಆಂಬುಲೆನ್ಸ್ ಬರ್ತೈತೆ. ಯಾರಿಗೂ ಏನೋ ಆಗೈತೆ ಅನ್ಸ್ತಲ್ವಾ? ಅಪ್ಪ ಹೋಗಪ್ಪ ಅಣ್ಣ. ನೋಡಿದ್ರಲ್ಲ ಈಗ ಅವ್ವಾ ಇಟ್ಕೊಳ್ಳ ಇಟ್ಕೊಳ್ಳ, ಕ್ಯಾಮ್ರಾ ಇಟ್ಕೊಳ್ಳು. ಲೋ ದಡಿಯಾ. ಲೋ ಸಮರ್ಥ, ಅವತ್ತ ಕಿತ್ತಡಿ ಕಿರಣ್ ಅವರು ಇದೇ ತರ ಹುಚ್ಚ ಹೊರಗ್ ಬಂದಾಗ TIPTUR kannadiga ಅವ್ರು ಹೇಳಿದ್ರು, ಇವತ್ತ ಈ ರೋಡಲ್ಲಿ ಏನೋ ಹುಚ್ಚ ಹೋಯ್ತವನೋ ನಾಳೆ ದಿವಸ ಲಂಡನ್ಗೆ ಹೋಗ್ತಾರೆ ಅಂತ. ಇವತ್ತ ನೀನು ಏನ್ ಈ ತರ ರೋಡಲ್ಲಿ ಹೋಗ್ತಿದ್ಯಾ, ನೀನು ಒಂದ್ ದಿವಸ ಎಲ್ಗಾರ ಹೋಗ್ತೀಯಾ ಏನ್ ಬ್ರೋ?
ಪಕ್ಕ.
ನೀವೇನು ಹುಚ್ಚ ಹೋಯ್ಬಾರ್ದು ಈಗ?
ನನಗ್ ಗೊತ್ತಿಲ್ಲ ಸುಮ್ನೆ.
ಅಯ್ಯೋ ಮಹದೇಶ್ವರ.